ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯ ಹರಿಕಾರ ದೊಗುನೂರು ಬಿಚ್ಚಾಲಿ ಗಿಲ್ಲೆ ಸುಗರ್ ಗ್ರಾಮಗಳಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ ಅವರಿಂದ ಕಾಮಗಾರಿಗಳಿಗೆ ಚಾಲನೆ ದುಗುನೂರು ಗ್ರಾಮದಲ್ಲಿ ಕೆಕೆಆರ್ಡಿಬಿ ಮ್ಯಾಕ್ರೋ ಯೋಜನೆಯಡಿಯಲ್ಲಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿ ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ಗುಡಿ ಮತ್ತು ಕಡಬೂರು ಗುಡಿ ಮತ್ತು ಗುಡಿಕಲ್ ಅಲಿಫೀರ್ ಮಂದಿರ ನಿರ್ಮಾಣ ಬಿಚ್ಚಾಲಿ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಮ್ಯಾಕ್ರೋ ಅನುದಾನದ ಅಡಿಯಲ್ಲಿ ಚರ್ಚ್ ಹತ್ತಿರ ಸಮುದಾಯ ಭವನ ನಿರ್ಮಾಣ ಗಿಲ್ಲೆಸೂಗರ್ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಮ್ಯಾಕ್ರೋ ಅನುದಾನದ ಅಡಿಯಲ್ಲಿ ಸಮುದಾಯ ಭವನ ನಿರ್ಮಾಣ ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ಶ್ರೀ ಮಾರ್ಯಮ್ಮ ಗುಡಿ ಗುಡಿಕಲ್ ಅಲಿ ಫೀರ್ ಮಂದಿರ ನಿರ್ಮಾಣ ಕೆಕೆಆರ್ಡಿಬಿ ಮ್ಯಾಕ್ರೋ ಯೋಜನೆಯಡಿಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಬುಡಕಟ್ಟು ವಸತಿ ಶಾಲೆಗೆ ನಾಲ್ಕು ಕೊಠಡಿಗಳ ನಿರ್ಮಾಣ ಮಾನ್ಯ ಜನಪ್ರಿಯ ಶಾಸಕ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು ಈ ಸಂದರ್ಭದಲ್ಲಿ ದೇವಸುಗರ್ ಬ್ಲಾಕ್ ಅಧ್ಯಕ್ಷರುಗಳು ಊರಿನ ಹಿರಿಯ ಮುಖಂಡರುಗಳು ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು ನಾಮ ನಿರ್ದೇಶನ ಸದಸ್ಯರುಗಳು ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳು ಕಾರ್ಯಕರ್ತರುಗಳು ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ರು

ಇವತ್ತೇನು ಶಂಕುಸ್ಥಾಪನೆಯನ್ನು ಮಾಡುವಂಥದ್ದು ಇವತ್ತು ಇಲ್ಲೇ ಕೂಡ ಈಗಾಗಲೇ ಈ ಕಟ್ಟಡವನ್ನು ನಿರ್ಮಾಣ ಮಾಡಿ ಈಗಾಗಲೇ ಮಕ್ಕಳಿಗೆ ಅಸ್ತ್ರಾಗಿದೆ ಹಾಗಾಗಿ ಒಳ್ಳೆಯ ಸುಸಜ್ಜಿತವಾದಂಥ ಕಟ್ಟಡವನ್ನು ಇಲ್ಲಿ ಇದೆ ಮತ್ತು ಬಹಳಷ್ಟು ಚಿಕ್ಕ ಮಕ್ಕಳು ಇದರಲ್ಲಿ ಏನು ಶಾಲೆಯಲ್ಲಿ ಇರುವಂಥದ್ದು ಹಾಗಾಗಿ ಅವರಿಗೆ ಗುಣಮಟ್ಟದ ಆಹಾರ ಆಗಿರ್ಬೋದು ಮತ್ತು ಗುಣಮಟ್ಟದ ಶಿಕ್ಷಣ ಆಗಿರ್ಬೋದು ಮತ್ತು ಮೂಲಭೂತದಲ್ಲಿ ವ್ಯವಸ್ಥಿತವಾಗಿ ಅವ್ರಿಗೆಲ್ಲ ಏನು ಶಾಲೆ ಕೊಠಡಿಗಳಾಗಿರ್ಬೋದು ಇಲ್ಲಿ ಓದುವಂಥ ಪರಿಶಿಷ್ಟ ಪಂಗಡದ ಮಕ್ಕಳು ಮತ್ತು ಪರಿಶಿಷ್ಟ ಜಾತಿಯ ಮತ್ತು ಇಷ್ಟು ಪರ್ಸೆಂಟೇಜ್ ಅಂದರೆ ಎಪ್ಪತ್ತೈದು ಪರ್ಸೆಂಟು ಪರಿಶಿಷ್ಟ ಪಂಗಡದ ಮಕ್ಕಳಿರ್ತಾರೆ ಆಮೇಲೆ ಫಿಫ್ಟೀನ್ ಪರ್ಸೆಂಟ್ ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಎಲ್ಲ ಉಳಿದ ಅದರ್ಸ್ ಮಕ್ಕಳು ಕೂಡ ಇಲ್ಲಿ ವಾಸ ಆಗಿರುವಂಥವ್ರು ಹಾಗಾಗಿ ಇವತ್ತು ಆ ಮಕ್ಕಳಿಗೆ ಒಳ್ಳೆಯ ಶಾಲೆಯನ್ನು ಕಟ್ಟಬೇಕಂತ ಉದ್ದೇಶದಿಂದ ಇವತ್ತು ಒಂದು ಕೋಟಿ ರೂಪಾಯಿಗಳನ್ನು ಸ್ಯಾಂಕ್ಷನ್ ಮಾಡಿ ಇವತ್ತು ಎರಡು ಫ್ಲೋರ್ಗಳನ್ನು ಕಟ್ಟಿ ಆಗಿ ಆ ಮಕ್ಕಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಕ್ಲಾಸ್ ರೂಮ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ ಗಿಡಪುಡಿ ಇಲಾಖೆಯ ಇಂಪ್ಲಿಮೆಂಟ್ ಏಜೆನ್ಸಿ ಆಗಿದೆ ಉತ್ತಮವಾದಂಥ ಗುಣಮಟ್ಟದ ಕಟ್ಟಡಗಳನ್ನು ಕಟ್ಟಿ ಆ ಮಕ್ಕಳಿಗೆ ಕೊಡುವಂಥ ಕೆಲಸ ಮಾಡಬೇಕು ಮತ್ತು ಇಲ್ಲಿರುವಂಥ ವಾರ್ಡನ್ ಇರ್ಬೋದು ಮತ್ತು ನನ್ನ ಪರಿಶಿಷ್ಟ ಜಾತಿ ಪಂಗಡದ ತಾಲೂಕು ಅಧಿಕಾರಿಗಳಾಗಿರ್ಬೋದು ನಾವೆಲ್ಲರೂ ಕೂಡ ಮಾನಿಟರಿಂಗ್ ಮಾಡುವಂಥ ಕೆಲಸವನ್ನು ಮಾಡಿ ಇವತ್ತು ಇಲ್ಲಿ ಸೇರಿರುವಂಥ ಎಲ್ಲ ಗ್ರಾಮ ಪಂಚಾಯಿತಿಯ ನಮ್ಮ ಅಧ್ಯಕ್ಷರು ಸದಸ್ಯರು ಗ್ರಾಮದ ಎಲ್ಲ ಮುಖಂಡರು ಮತ್ತು ಶಿಕ್ಷಣ ಪ್ರೇಮಿಗಳು ಇವತ್ತೇನೆಲ್ಲರೂ ಸೇರಿ ನಾವು ಇದು ಮಾಡಿ ಹಾಗಾಗಿ ವಿವಿಧ ಕಾರ್ಯಕ್ರಮಗಳು ಈಗಾಗಲೇ ಮಲ್ಲಿಕಾರ್ಜುನ ದೇವಸ್ಥಾನ ಹತ್ರ ಏನು ಅಲ್ಲಿ ಸಮುದಾಯ ಭವನವನ್ನು ಭಾಳ ದಿನಗಳಿಂದ ಶಿವಮಾಲೆ ಹಾಕುವಂಥವ್ರು ಕೂಡ ಭಾಳಷ್ಟು ಜನ ಹೊರಗಡೆ ಅದು ಕೂಡ ಮತ್ತು ಯಾರಾದರೂ ಮದುವೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಬಾ ಕ್ಯಾಂಪ್ನಲ್ಲಿ ಯಾವುದೂ ಇರಲಿಲ್ಲ ಹಾಗಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಕೂಡ ಇವತ್ತು ಕಲ್ಯಾಣ ಮಂಟಪವನ್ನು ಮಾಡುವಂಥದ್ದಾಗಿದೆ ಅದರ ಜೊತೆಗೆ ಈಗಾಗಲೇ ಮಾರೇಮ್ಮನ ದೇವಸ್ಥಾನ ಗಿಲೇಸೂರು ಗ್ರಾಮದ ಮಾರೆಮ್ಮವನ ದೇವಸ್ಥಾನ ಈಗಾಗಲೇ ಹತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ವಿ ಮತ್ತು ಗೋಪುರಕ್ಕೆ ಇವತ್ತು ಎಂಟು ಲಕ್ಷ ರೂಪಾಯಿಗಳನ್ನು ಮತ್ತೆ ಶಾಸಕರ ಇವತ್ತು ಏನು ಅಲ್ಪೀರ ಮಂದಿರಕ್ಕೆ ಕೂಡ ಐದು ಲಕ್ಷ ರೂಪಾಯಿಗಳಲ್ಲ ಈ ರೀತಿಯಾಗಿ ಇಲೇಸುಗುರು ಗ್ರಾಮದಲ್ಲಿ ಇವತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಜೊತೆಗೆ ದೇವಸ್ಥಾನ ಇರ್ಬೋದು ಶಾಲೆ ಇರ್ಬೋದು ಮಂದಿರಗಳಿರ್ಬೋದು ಒಟ್ಟಾಗಿ ಇವತ್ತು ನಮ್ಮ ಏನು ಸಂಸ್ಕೃತಿ ಮತ್ತು ನಮ್ಮೆಲ್ಲ ಈ ಭಾಗದಲ್ಲಿರುವಂಥವರಿಗೆ ಎಲ್ಲ ಮೂಲಭೂತಗಳಲ್ಲಿ ಬೇಕು ಮತ್ತು ನಮಗೆ ಶಿಕ್ಷಣ ಆದಂಥ ಶಾಲೆಗಳು ಬೇಕು ದೇವಸ್ಥಾನಗಳು ಬೇಕು ಮತ್ತು ಮಸೀದಿಗಳು ಬೇಕು ಮಂದಿರಗಳು ಈ ರೀತಿಯಾಗಿ ಅವರ ಅಪೇಕ್ಷೆಯಂತೆ ಈ ಕ್ಷೇತ್ರದ ಶಾಸಕನಾಗಿ ಇವತ್ತು ಅವರೇನು ಬೇಡಿಕೆಗಳಲ್ಲಿ ಇದ್ದಾರೆ ಅವ್ರನ್ನ ಪೂರೈಸುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಸಂದರ್ಭದಲ್ಲಿ ಹೇಳಿ ಇವತ್ತಿಲ್ಲಿ ಸೇರಿರುವ